ಇವರೇ ಇವರೇ ದೊಡ್ಡ ಕಳ್ಳರು ಅಲ್ಲ. ಇಂಥ ಕಳ್ಳರು ಇಂಥ ಕಳ್ಳರು ಬಂದು ಕೇಳಿದಾಗ ಯಾರು ಏನಾರು ಏನಾರು ಇವ್ರ ಮಕ್ಕಳನ್ನ ಕಳ್ತನ ಮಾಡಿದಾರ? ಸಿದ್ದರಾಮಯ್ಯ ಸಾಹೇಬ್ರು ಏನಾರು ಮಕ್ಕಳನ್ನ ಕಳ್ತನ ಮಾಡಿದಾರ? ಯಾರು ಈ ಜನರು? ಈ ಜನರು ಏನ್ ಏನು ಕೇಳ್ತಾನೆ? ಈ ಜನರು ಹೋಗಿ ದರೋಡೆ ಹೊಡೆದ್ಬಿಟ್ಟು ಹೋಗಿದ್ದಲ್ಲಪ್ಪ, ಅವ್ರ ಅಪ್ಪನ ಪಾಪ ಕೊಟ್ಬಿಟ್ಟು ಜೈಲ್ ಕಳಿಸ್ತವ್ರು ಯಾರು? ಈ ಜನರ ಜೈಲಿಗೆ ಕಳಿಸ್ತಮ್ಮ ಇವರು. ಇನ್ನು ಪಾದಯಾತ್ರೆಕ ಇವರು ಚರಂಡಿಲಿ ಉಳ್ಳಾಡಿದ್ರು ಆಗಲ್ಲ. ಇವ್ರು ಯಾರೋ ಇವ್ರಿಬ್ರು ಅವರಲ್ಲ, ಈ ಜನರು ಕುಮಾರಸ್ವಾಮಿ ಇವ್ರ ಕೆಲ ಆಗಲ್ಲ. ಗವರ್ನರ್ ಒಬ್ರು ಪೆದ್ದ ಅಂತ ಹೇಳ್ತೀವಪ್ಪ ನಾವು, ಪೆದ್ದ. ಇಂಥ ಪೆದ್ದನ್ಗೆ ಏನು ಹೇಳೋದು? ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಇಂಥ ಕೆಟ್ಟ ಹೆಸರನ್ನ ತಗೊಬರಕ್ಕೆ ಇಬ್ರು ಇದ್ದಾರೆ. ಅವರು ಗ್ರಾಮ ಪಂಚಾಯತ್ ಮೆಂಬರ್ ಹಾಕೋಲ್ಲ ಹಾಕಿಲ್ಲ ಅಂಥವ್ನು ಬಂದು ನಮ್ಮ ಮೈಸೂರಿಗೆ ಸ್ಟ್ರೈಕ್ ಮಾಡ್ತಾನೆ. ಅವ್ನು ನಿಂತ್ಕ ಅಂತ ಹೇಳಿ ಗ್ರಾಮ ಪಂಚಾಯತ್ಗೆ ಯಾರಿಗೆ ಹೇಳ್ತೀರಿ ನಿಖಿಲ್ ಸ್ವಾಮಿ ಅಂತ. ನಿಖಿಲ್ ಸ್ವಾಮಿ ಯಾರು ಸರ್? ಅವ್ನು ಓಟ್ ಹಾಕೊಂಡು ಗೆಲ್ಸ್ಕೊಂಡಿದ್ದಾನ, ಗೆದ್ದಿದ್ದಾನ ಒಂದಿನ ಅಂತ ಅನ್ಕೊಂಡಾಗಿ ಜನ ಇಂಥವ್ನು ರಾಜ್ಯಾಧ್ಯಕ್ಷನಂತೆ. ರಾಜ್ಯಾಧ್ಯಕ್ಷ ಅಂದ್ರೆ ಏನು? ನಮ್ಮ ಚಿಕ್ಕ ನಮ್ಮ ಹೇಳ್ತೀವಪ್ಪ, ನಮ್ಮತ್ತು ಓದ್ತಿದವರು. ರಾಜ್ಯಾಧ್ಯಕ್ಷ ಅಂದ್ರೆ ಏನಪ್ಪ? ಇವ್ನು ಓಟಾಗಿ ಗೆಲ್ಸಿದಾರೆ ನಿಮ್ಮ ರಾಜ್ಯಾಧ್ಯಕ್ಷನ ಹಾಕ ಏನು ಹಾಕಿದರು? ಇಂಥ ಬಂದು ನಮ್ಮ ಮೈಸೂರಿಗೆ ಪಾದಯಾತ್ರೆ ಮಾಡ್ತಾನೆ.
ನಿಖಿಲ್ ಕುಮಾರಸ್ವಾಮಿಗೆ ರಾಜೀನಾಮೆ ಬೇಕಂತ ಸಿದ್ದರಾಮಯ್ಯ ಅವ್ರದ್ದು.
ಇವ್ನು ಕೇಳಕ್ಕೆ ಯಾರು? ಇವನು ಅನ್ಎಜುಕೇಟಿವ್ನು, ಎಜುಕೇಟೆಡ್ ಅಲ್ಲ. ಅಲ್ಲ, ನಿಖಿಲ್ ಕುಮಾರಸ್ವಾಮಿ ಯಾರು? ನಮ್ಮ ಈಗ ಇವನ್ಗೆ ತಿಳುವಳಿಕೆ ಏನಾರು ಇದ್ರೆ, ಇವನಿಗೆ ಬುದ್ಧಿ ಏನಾರು ಇದ್ರೆ ನಿಖಿಲ್ ಸ್ವಾಮಿಗೆ ಇಂಥ ರಾಜೀನಾಮೆನ ನಮ್ಮ ಸಾಹೇಬ್ರನ್ನ ಕೇಳಕೈತಿರಲ್ಲ. ಇವತ್ತು ನಮ್ಮ ಸಾಹೇಬ್ರು ಇಡೀ ರಾಜ್ಯದಲ್ಲಿ ಹಿಂದುಳಿದ ಪರವಾಗಿ ಏನಿದ್ದಾರೆ ಅವನಿಗೆ ರಾಜ್ಯ ಅವನ ಅವ್ರಿಗೆ ಸರ್ವಿಸ್ ಆಗಿರೋ ಅಷ್ಟು ಅವನಿಗೆ ಏಜ್ ಆಗಿಲ್ಲ. ಇಂಥವ್ನು ಬಂದು ಪಾದಯಾತ್ರೆ ಮಾಡ್ತಾನೆ. ಅದನ್ನ ಬಂದು ನಮ್ಮ ಒಣ ಕ್ಷೇತ್ರದ ಹುಲಿಮಿಂದ ಏನ್ರಿ ಮಾಡೋದು? ಇವ ಒಬ್ಬ ಪೆದ್ದ, ಒಬ್ಬ ಹಿಂದ ಮುಂದೆ ಗೊತ್ತಿಲ್ಲ, ಇಂಥ ಪೆದ್ದ ಬಂದು ರಾಜಪಾಲರು ಬಂದು ಏಕ ಏಕ ಕೊಡ್ತಾನೆ ಅಂತ ಕಳ್ಳರು ಬಿಟ್ಟು ಹೆಂಗ್ ನಮ್ಮ ಸಾಹೇಬ್ರ ಪರವಾಗಿ ಕೊಟ್ರು ಗೊತ್ತೇನ್ರಿ ಅವನಿಗೆ? ಏನಂತ ತಿಳ್ಕೊಂಡಿದ್ರು ಇಂಥ ಟಗರ್ ಬಗ್ಗೆ? ಕುಂತ್ರೆ ಕುರ್ಬ, ಎದ್ರೆ ಕಿರ್ಬ ಅನ್ನೋದು ಇನ್ನೂ ಗೊತ್ತಿಲ್ಲ ಅವನಿಗೆ. ಏನ್ ಏನ್ ಗೊತ್ತು ಅಂತ ಈ ರಾಜ್ಯಪಾಲರಿಗೆ? ಆ ಕೈ ಓದಿದನ್ರಿ ಇವ್ರಿಗೆ ಕಾಗುಂತ ಗೊತ್ತಾ? ರಾಜ್ಯಪಾಲರಿಗೆ ಕಾಗುಂತ ಗೊತ್ತಿದ್ರೆ ಈ ತರ ಕೊಡ್ತಾರೆ. ಎಲ್ರಿಗೂ ಕಾನೂನು ಒಂದೇ ಅಂತ ಕಾನೂನು ಬಗ್ಗೆ ತಿಳಿಸ್ಕೊಡೋರು. ಒಬ್ಬ ಕಾನೂನೇ ಈ ಉಲ್ಲಂಘನೆ ಮಾಡ್ಕೊಂಡು ಈ ತರ ಮಾಡಿದ್ರೆ ಏನಂತಾರೆ? ಇಂಥ ರಾಜ್ಯಪಾಲರ ಏನಂತಾರೆ? ಪೆದ್ರು ಅಂತಾರೆ. ನಮ್ ಕಡೆ ಕಳ ಕೆಳ ಕರೆಯಲ್ಲ, ಇಂಥವ್ರನ್ನ ಆತರ್ಕ ಇದೆ ಅಂತ ಹೇಳ್ತಾರೆ.
ವಿಜೇಂದ್ರ ಯಡಿಯೂರಪ್ಪ ಅವರು ಮತ್ತೆ ಆರ್ ಅಶೋಕ್ ಅವರು ಕೂಡ ರಾಜೀನಾಮೆ ಬೇಕು ಅಂತ ಕೇಳ್ತಿದ್ದಾರೆ, ಏನಂತ ಹೇಳ್ತೀರಾ?
ರೇ ಇವರೇ ಇವರೇ ದೊಡ್ಡ ಕಳ್ಳರು ಅಲ್ಲ. ಇಂಥ ಕಳ್ಳರು ಇಂಥ ಕಳ್ಳರು ಬಂದು ಕೇಳಿದಾಗ ಯಾರು ಏನಾರು ಏನಾರು ಇವ್ರ ಮಕ್ಕಳೇನಾರ ಕಳ್ತನ ಮಾಡಿದಾರ? ಸಿದ್ದರಾಮಯ್ಯ ಸಾಹೇಬ್ರು ಏನಾರು ಮಕ್ಕಳೇನಾರ ಕಳ್ತನ ಮಾಡಿದಾರ? ಯಾರು ಈ ಜನರ? ಈ ಜನರು ಏನ್ ಏನು ಕೇಳ್ತಾನೆ? ಈ ಜನರು ಹೋಗಿ ದರೋಡೆ ಹೊಡೆದ್ಬಿಟ್ಟು ಹೋಗಿದ್ದಲ್ಲಪ್ಪ, ಅವ್ರ ಅಪ್ಪನ ಪಾಪ ಕೊಟ್ಬಿಟ್ಟು ಜೈಲ್ ಕಳಿಸ್ತವ್ರು ಯಾರು? ಈ ಜನರ ಜೈಲಿಗೆ ಕಳಿಸ್ತಮ್ಮ ಪಾಪ. ಏನು ನೋಡಿ ಸಾ, ಸಿದ್ದರಾಮಯ್ಯ ಸಾಹೇಬ್ರನ್ನ ಇಡೀ ಇವ್ರ ಇವರ ಇನ್ನೂ ಒಂದ್ಸತಿ ಹುಟ್ಟಿದ್ ಬಂದ್ರು ಇವ್ರ ಅಪ್ರಾಣಿಗೂ ಹೋಗಲ್ಲ. ಇವರು ಇನ್ನು ಪಾದಯಾತ್ರೆಕ ಇವರು ಚರಂಡಿಲಿ ಉಳ್ಳಾಡಿದ್ರು ಆಗಲ್ಲ. ಇವ್ರು ಯಾರೋ ಇವ್ರಿಬ್ರು ಅವರಲ್ಲ, ವಿಜೇಂದ್ರನು ಕುಮಾರಸ್ವಾಮಿ, ಇವ್ರ ಕೆಲ ಆಗಲ್ಲ.
ಇದ್ರ ಮುಖಾಂತರ ಗವರ್ನರ್ ಏನ್ ಹೇಳಕ್ ಹೋಗ್ತಾ ಇದ್ದೀರಾ ನೀವು?
ಗೌರವ್ರು ಒಬ್ರು ಪೆದ್ದ ಅಂತ ಹೇಳ್ತೀವಪ್ಪ ನಾವು, ಪೆದ್ದ. ಇಂಥ ಪೆದ್ದನ್ಗೆ ಏನು ಹೇಳೋದು ಪಾಪ. ಛೇ, ಅವರು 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 ಅವ್ರೇನಾರು ತಿಳುವಳಿಕೆ ಇದ್ದರೆ ಈ ಥರ ಮಾಡ್ತಿರಲಿಲ್ಲ. ಇಂಥ ನಮ್ಮ ಸಾಹೇಬನ ಬಗ್ಗೆ ಏನು ಕತ್ತ ಕತ್ತ ತರ್ಕೊಂಡು ತರ್ಕೊಂಡು ನಮ್ನ ಪುಟ್ಕೊಟ್ಟಮ್ಮ ಏನ್ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಕತ್ತು ನಮ್ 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 ಕತ್ತ ತರ್ಕ ಹೋಯ್ತೀನಿ. ಓಯ್, ನಾವು ಬುಟ್ಕಿಟ್ ಕೊಡೋರಲ್ಲ, ನಾವು ವರ್ಣ ಕ್ಷೇತ್ರದವರು ಬುಟ್ಕಿಟ್ ಕೊಡೋರಲ್ಲ. ನಾವು ಎಂತ ಓಯ್ ನಮ್ಮ ಸಾಹೇಬ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀವಿ ನಾವು. ಆ ಥರದವ್ರು ಅಂತ ನಮ್ಮ ಹೇಳ್ತೀವಿ ಸರ್.
ಇದ್ರ ಮುಖಾಂತರ ವಿರೋಧ ವಿರೋಧ ಪಕ್ಷದವ್ರಿಗೆ ಆಗ್ಲಿ, ಜೆಡಿಎಸ್ ಮತ್ತೆ ಬಿಜೆಪಿ ಏನ್ ಹೇಳಕ್ ಹೋಗ್ತಾ ಇದ್ದೀರಾ ನೀವು?
ಸರ್, ಇವ್ರಿಗೆಲ್ಲ ಹೇಳ್ತಾ ಇದ್ರಲ್ಲ, ಇವರೆಲ್ಲ ಪೆದ್ರು ಇಂಥ ಪೆದ್ರು ಇಂಥ ಇಂಥ ಓದದಂತ ಗುಲಾಮ್ರು ಎಂಥವ್ರು ಅಂತ ಹೇಳ್ತೀನಿ ನಾನು.
ಎಲ್ಲಿವರೆಗೂ ನಿಮ್ಮ ಹೋರಾಟ ಇರ್ತಿದ್ದು?
ನಮ್ಮ ಹೋರಾಟ ನಮ್ಮ ಸಾಹೇಬ್ರಿಗೆ, ನಮ್ಮ ನಮ್ಮ ಸಿಯಾಬ್ರು, ನಮ್ಮ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ಏನಿದ್ದಾರೆ, ಅವ್ರು ಯಾವತ್ತಿದ್ರು ಒಂದು ಕಪ್ಪು ಚುಕ್ಕಿ ಇಲ್ದೆ ಇಂಥ ಸಾಹೇಬ ಇರೋದು ಐದು ವರ್ಷ ಆಡಳಿತ ಕೊಟ್ಟ, ತಿರ್ಗಾ ಐದು ವರ್ಷ ಆಡಾಡ್ತಾನ, ಇಂಥವ್ರಿಗೆಲ್ಲ ಸಡ್ಡು ಹೊಡೆದು ನಿಲ್ತಾನ ಅಂತ ನಮ್ಮ ಸಾಹೇಬನ ಬಗ್ಗೆ ಎಲ್ಲ ತಟ್ಕೊಂಡು ಹೇಳ್ತೀವಿ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.